ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
Mysuru, February 6. Daring star S Jayaprakash JP ನಟಿಸಿರುವ ಭಗೀರಥ ಚಲನಚಿತ್ರವು ರಾಜ್ಯಾದ್ಯಂತ ಶುಕ್ರವಾರ ಬಿಡುಗಡೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಸಿನಿಮಾದ ಪ್ರಚಾರಕ್ಕೆ ಚಾಲನೆಯನ್ನು ನೀಡಲಾಯಿತು. ಈ ಪ್ರಚಾರ ಕಾರ್ಯದಲ್ಲಿ ತೇಜೇಶ್ ಲೋಕೇಶ್ ಗೌಡ, ಸಿಂಧುವಳ್ಳಿ ಶಿವಕುಮಾರ್, ವರಕೋಡು ಕೃಷ್ಣೇಗೌಡ, ನೇಹಾ, ಪ್ರಭುಶಂಕರ, ನಾಗರಾಜ್, ಪ್ರದೀಪ್, ಮಂಜುಳಾ, ಶಿವಣ್ಣ, ರಘು ಅರಸ್, ಪುಷ್ಪಾವತಿ, ಹನುಮಂತೇಗೌಡ, ಪ್ರಭಾಕರ್, ಕೃಷ್ಣಪ್ಪ, ರವೀಶ್, ಮಹೇಶ್ ಒಂಟಿಕೊಪ್ಪಲ್, ಅಕ್ಬರ್, ಅಶೋಕ್ ಹನುಮಂತಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರಿನ ಹಿರಿಯ ಹೋರಾಟಗಾರರು, ವಿದ್ಯಾರ್ಥಿ ದೆಸೆಯಿಂದಲೂ ವಿದ್ಯಾರ್ಥಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿ ಬಹಳಷ್ಟು ಹೋರಾಟಗಳನ್ನ ಮಾಡಿರತಕ್ಕಂಥ ಹಾಗೂ ಜೊತೆಗೆ ಏನು ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಆದಂತಹ ಶ್ರೀಯುತ ಎಸ್ ಜಯಪ್ರಕಾಶ್ ಅವರು ನಾಯಕ ನಟನಾಗಿ ಮಾಡಿರುವಂತಹ ಸಿನಿಮಾ ಭಗೀರಥ ಚಲನಚಿತ್ರ ನಾಳೆ ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ದಯಮಾಡಿ ನಾನು ಎಲ್ಲ ನಮ್ಮ ಕನ್ನಡಿಗರಿಗೆ ಹೇಳೋದು ಒಂದೇನೆ, ದಯಮಾಡಿ ಎಲ್ಲರೂ KANNADA ಸಿನಿಮಾಗಳನ್ನ ನೋಡಿ, ಅದರಲ್ಲೂ ಭಗೀರಥ ಚಲನಚಿತ್ರವನ್ನ ನೋಡಿ. ಭಗೀರಥ ಚಲನಚಿತ್ರದಲ್ಲಿ ಒಂದು ಸಾಮಾಜಿಕ ಸಂದೇಶ ಇದೆ, ನಮ್ಮ ದೇಶದ ಜನತೆಗಾಗ್ಬೋದು, ಯುವಜನತೆಗಾಗ್ಬೋದು. ನಾವೇನು ಹಿಂದಿನ ಕಾಲದಲ್ಲಿ ನೋಡ್ತಾ ಇದ್ವಿ, ನಮ್ಮ ಕನ್ನಡದ ಕಣ್ಮಣಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವುದೇ ಸಿನಿಮಾಗಳಲ್ಲಿ ಮಾಡಿದ್ರು ಸಹ ಒಂದು ಸಂದೇಶವನ್ನ ಕೊಡ್ತಾ ಇದ್ರು, ಸಮಾಜಕ್ಕೆ ಸಂದೇಶವನ್ನ ಕೊಡ್ತಾ ಇದ್ರು. ಅದೇ ರೀತಿಯಲ್ಲಿ ಇಲ್ಲಿ ಒಂದು ಸಂದೇಶ ಇದೆ. ಒಬ್ಬ ಯುವಕ ಏನು ಒಂದು ಭಗೀರಥ ಪ್ರಯತ್ನ ಅಂತಂದ್ರೆ, ಒಬ್ಬ ಭಗೀರಥ ಮಹರ್ಷಿ ಗಂಗೆಯನ್ನ ಭೂಮಿಗೆ ತರಲಿಕ್ಕೆ ಎಷ್ಟು ಪ್ರಯತ್ನವನ್ನ ಮಾಡಿದ್ರು, ಎಷ್ಟು ಕಷ್ಟಪಟ್ಟರು, ಇದನ್ನ ಎಳೆ ಎಳೆಯಾಗಿ ತೋರಿಸಿದೆ. ಏನು ಎರಡು ರಾಜ್ಯಗಳ ಮಧ್ಯೆ, ಜಿಲ್ಲೆಗಳ ಮಧ್ಯೆ ಒಂದು ದೊಡ್ಡ ನೀರಿನ ಸಮಸ್ಯೆಯನ್ನ, ಒಂದು ಅಲ್ಲಿ ಕುಡಿಯ ನೀರಿನ ಸಮಸ್ಯೆ ಇದ್ದದನ್ನ ಒಂದು ದೊಡ್ಡ ಮಟ್ಟದ ಡ್ಯಾಮ್ ಅನ್ನ ಕಟ್ಟುವಲ್ಲಿ ನಾಯಕ ನಟ ಯಶಸ್ವಿ ಆಗ್ತಾನೆ. ಈಗಿನ ಯುವಜನತೆ ಇದನ್ನ ಮಾದರಿಯಾಗಿ ಇಟ್ಟುಕೊಂಡು ನೀವು ಯಾವುದೇ ಫೀಲ್ಡ್ ಅಲ್ಲಾಗ್ಲಿ ನೀವು ಒಂದು ಗುರಿಯನ್ನ ಇಟ್ಟುಕೊಂಡು ಒಂದು ದೇಶದಲ್ಲಿ ಒಬ್ಬ ದೊಡ್ಡ ಪ್ರಜೆಯಾಗಿ ಒಂದು ಸ್ಥಾನಮಾನವನ್ನು ಪಡೆಯುವಾಗೆ ನೀವು ಒಂದು IAS ಆಗ್ಬೋದು, IPS ಆಗ್ಬೋದು, ಒಂದು ದೊಡ್ಡ ವಿಜ್ಞಾನಿ ಆಗ್ಬೋದು, ನೀವೇನ್ ಆಗ್ಬೇಕು ಅಂತ ಅನ್ಕೊಂಡಿದ್ರ ಅದಕ್ಕೆ ಆದಂತ ಒಂದು ಗುರಿಯನ್ನು ಇಟ್ಕೊಂಡು ಒಳ್ಳೆಯ ಶ್ರಮವನ್ನು ಹಾಕಿ, ಪರಿಶ್ರಮವನ್ನು ಹಾಕಿ ಸಾಧನೆ ಮಾಡಿದ್ರೆ ಸಾಧನೆ ಎಲ್ಲವೂ ಮಾಡಲೇಬಹುದು. ಅದರಿಂದ ನಾವು ಬೇರೆ ಬೇರೆ ಭಾಷೆಗಳ ಸಿನಿಮಾಗಳನ್ನು ನೋಡ್ತೀವಿ. ಎಷ್ಟೊಂದು ಸಿನಿಮಾಗಳಲ್ಲಿ ಸಂದೇಶನೇ ಇರಲ್ಲ. ಈಗ ಉದಾಹರಣೆಗೆ ಪುಷ್ಪ 2 ಹೋಗ್ಬೋದು. ಆ ಸಿನಿಮಾದಲ್ಲಿ ನಾವು ನೋಡಿದಂಗೆ ಏನೋ ಒಂದು ಸಂದೇಶನೇ ಇಲ್ಲ. ಯಾವುದೋ ಒಂದು ಚಿತ್ರನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಅಂತ ಯಶಸ್ಸನ್ನ ಮಾಡಿದ್ರ. ಅಂತ ನಿಟ್ಟಿನಲ್ಲಿ ಈ ಸಿನಿಮಾದಲ್ಲಿ ಭಗೀರಥದಲ್ಲಿ ಒಂದು ಸಾಮಾಜಿಕ ಸಂದೇಶ ಇದೆ ಯುವಕನಾಗಿ. ದಯಮಾಡಿ ಎಲ್ಲ ಯುವಕರು, ಕನ್ನಡಿಗರು ನಮ್ಮ KANNADA ಚಲನಚಿತ್ರ ಮಂಡಳಿಯನ್ನ ಬೆಳೆಸಬೇಕು. ಏನು ಪರಭಾಷೆಗಳಲ್ಲಿ ಬರೀ ಭಾಷೆ ಮಾತ್ರ ಡಬ್ಬಾಗತ್ತೆ, ಅವರು ಕೋಟಿ ಕೋಟಿ ದುಡ್ಡು ಮಾಡ್ಕೋತಾರೆ. ಇಲ್ಲಿನ ನೀವು KANNADA ಸಿನಿಮಾಗಳನ್ನ ಮಾಡಿದ್ರೆ ಇಲ್ಲಿ ಕಲಾವಿದರಿಗೆ, ಇಲ್ಲಿ ತಂತ್ರಜ್ಞಾನಿಗಳಿಗೆ, ಇಲ್ಲಿ ಜನಗಳಿಗೆ ಹೊಟ್ಟೆಗೆ ಊಟ ಸಿಗುತ್ತೆ. ಆ ನಿಟ್ಟಿನಲ್ಲಿ ನೀವು ದಯಮಾಡಿ ಭಗೀರಥ ಚಲನಚಿತ್ರವನ್ನ ನೋಡ್ಲೇಬೇಕು, ಎಲ್ಲ ಶುಭ ಕೋರಬೇಕು ಅಂತ ನಾವು ಇಡೀ ನಾಡಿನ ಜನತೆಗೆ ಕೇಳ್ಕೊತಾ ಇದ್ದೇವೆ.
ಜೊತೆಗೆ ಏನು ಈಗ ಜೆಪಿ ಈ ಚಲನಚಿತ್ರ ನಾಯಕ ನಟರಾಗಿದ್ದಾರೆ, ಅವರು ಮೈಸೂರಿನವರು ಹಾಗೂ ದೊಡ್ಡ ಹೋರಾಟಗಾರರು. ವಿದ್ಯಾರ್ಥಿ ಕ್ರಿಯಾ ದಶೆಯಿಂದನೂ ಸಹ ವಿದ್ಯಾರ್ಥಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿ, ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿ ಹಲವಾರು ಹೋರಾಟಗಳನ್ನು ಮಾಡಿಕೊಂಡು ಮೈಸೂರಿನಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ.
ಚೇತನ್ ರಮೇಶ್ ನಿರ್ಮಾಪಕರು. ಮೊಬೈಲ್ ಸಂಖ್ಯೆ 9341043489.
ಅದರಿಂದ ದಯಮಾಡಿ ಎಲ್ಲರೂ ನಮ್ಮ ನಾಯಕ ನಟರಾದಂಥ ಜಯಪ್ರಕಾಶ್ ಅವರು, ಜೆಪಿ ರವರು ಮೈಸೂರಿನವರೇ ಆಗಿದ್ದು ಮೂಲತಃ ಹಲವಾರು ಹೋರಾಟಗಳನ್ನು ಕಳೆದ 30-40 ವರ್ಷಗಳಿಂದ ವಿದ್ಯಾರ್ಥಿ ಕ್ರಿಯಾ ದಶೆಯಿಂದ ಹಿಡಿದು ವಿದ್ಯಾರ್ಥಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ, ಜೊತೆಗೆ ಕಳೆದ ವರ್ಷ ಏನು ಕಾವೇರಿ ಹೋರಾಟ ಮೈಸೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ನಡೆಯಿತು, ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ ಸತತ 10 ತಿಂಗಳ ಕಾಲ ಹೋರಾಟವನ್ನು ಮಾಡಿ ನೀರಿನ ವಿಚಾರವಾಗಿ, ಕಾವೇರಿ ನೀರಿನ ವಿಚಾರವಾಗಿ ಹೋರಾಟವನ್ನು ಮಾಡಿದ್ದಾರೆ. ಅದೇ ವಸ್ತುಕತೆ ಸ್ಥಿತಿಯಲ್ಲಿ ಸಿನಿಮಾದಲ್ಲೂ ಸಹ ಅವರು ನೀರಿನ ವಿಚಾರದಲ್ಲಿ ಹೋರಾಟವನ್ನು ಮಾಡಿ ಒಂದು ದೊಡ್ಡ ಡ್ಯಾಮ್ ಅನ್ನ ಕಟ್ಟುವಂತ ಸಂದೇಶ ಇದೆ. ಅದರಿಂದ ದಯಮಾಡಿ ಎಲ್ಲ KANNADA ಚಲನಚಿತ್ರಗಳನ್ನ, ಅದರಲ್ಲೂ ವಿಶೇಷವಾಗಿ ಭಗೀರಥ ಚಲನಚಿತ್ರವನ್ನ ನೋಡಿ KANNADA ಹೋರಾಟಗಾರರಾದಂತಹ ಜೆಪಿ ಅವ್ರನ್ನ ಬೆಳೆಸಬೇಕು ಅಂತ ತಮಗೆಲ್ಲ ಕೇಳ್ಕೊತಾ ಇದ್ದೇನೆ. ಜೈ ಹಿಂದ್, ಜೈ KARNATAKA. ತೇಜೇಶ್ ಲೋಕೇಶ್ ಗೌಡ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.